ಹಾಯ್ ಎಲ್ಲರಿಗೂ, ಮತ್ತೊಮ್ಮೆ Marali Mannige YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋ ಆಲ್ರೆಡಿ ನೀವು ಈ ಟೈಟಲ್ನ ನೋಡಿರೋ ಹಾಗೆ ನಮ್ಮ ಕರ್ನಾಟಕದಲ್ಲಿ ಎಲ್ಲಿ ಯಾವ ವೆಬ್ಸೈಟ್ನ ಯೂಸ್ ಮಾಡ್ಕೊಂಡ್ಬಿಟ್ಟು ನಾವು ನಮ್ಮ ಮನೆಗೆ ಈ ದೇಶಿ ಅಥವಾ ನಾಟಿ ತರಕಾರಿ ಬೀಜಗಳಾಗಿರ್ಬೋದು, ಹಣ್ಣಿನ ಬೀಜ ಆಗಿರ್ಬೋದು, ಸೊಪ್ಪಿನ ಬೀಜಗಳಾಗಿರ್ಬೋದು, ಸೊ ಅವನ್ನ ಹೇಗೆ ನಮ್ಮ ಮನೆಗೆ ಆರ್ಡ್ರ್ ಮಾಡ್ಕೋಬೋದು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇದನ್ನು ನಾನು ಆಲ್ರೆಡಿ ತರಿಸಿ ನಮ್ಮ ಮನೆಯಲ್ಲಿ ಆ ಬೀಜಗಳನ್ನೆಲ್ಲ ಲೈಕ್ ಹಾಕಿ ನಮ್ಮ ಕೈ ತೋಟದಲ್ಲಿ ಹಾಕಿ ಆಲ್ರೆಡಿ ಅದನ್ನು ಸೊಪ್ಪು ಗಿಪ್ಪೆಲ್ಲ ಬೆಳೆದು ನಾವು ತಿಂದಿದ್ದೀವಿ ಹೋದ ವರ್ಷ. ಸೊ ಅದರ ಆಧಾರದ ಮೇಲೆ ನನಗಿದು ಸ್ವಲ್ಪ ಜೆನ್ಯೂನ್ ವೆಬ್ಸೈಟು ನಮ್ಮ ಕರ್ನಾಟಕದ್ದೇ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು. ಸೊ ಬನ್ನಿ, ಈ ವಿಡಿಯೋ ಮುಂದುವರ್ಸೋಣ. ಸೊ ನೀವು ಎಲ್ರಿಗೂ ಆಸೆ ಇರುತ್ತೆ ನಮ್ಮ ಮನೆಯಲ್ಲಿ ಈ ಒಂದು ಶುದ್ಧವಾದ ಆಹಾರವನ್ನು, ಅಂದರೆ ಈ ಸೊಪ್ಪು ಆಮೇಲೆ ತರಕಾರಿ ಹಣ್ಣಿನ ಗಿಡಗಳನ್ನೆಲ್ಲ ತಿನ್ನಬೇಕು, ಎಲ್ಲೂ ಹೊರಗಡೆ ಮುಂದೆ ತೊಗೊಂಬರದೆ ಮನೆಯಿಂದಲೇ ಮನೆಯಲ್ಲೇ ಬೆಳೆದು ತಿನ್ನಬೇಕು ಅಂತ ಬಿಟ್ಟು ಆಸೆ ಇರುತ್ತೆ. ಸೊ ಆದರೆ ಆದರೆ ನಮಗೆ ಕ್ವಾಲಿಟಿ ಆದಂಥ ಸೀಡ್ಸ್ ಸಿಗ್ತಿರಲ್ಲ. ಇವಾಗೆಲ್ಲ ಬೀಜಗಳು ಹೆಂಗೆ ಅಂತಂದರೆ ಎಲ್ಲವೂ ಸಹಿತ ಹೈಬ್ರಿಡ್ ಬೀಜಗಳೇ. ಮಾರ್ಕೆಟಲ್ಲಿ ನೀವು ಎಲ್ಲಿ ಹೋದ್ರೂ ಸಿಗೋದಿಲ್ಲ ಹೈಬ್ರಿಡ್ ಬೀಜಗಳು. ಸೊ ಅವನ್ನ ತೊಗೊಂಬಂದು ಹಾಕಿದರೆ ಒಂದು ಸರಿ ಅವನ್ನ ನೀವು ಹಾಕಿದರೆ ಒನ್ ಟೈಮ್ ಅದು ಸ್ವಲ್ಪ ಏನೇನೋ ಸ್ವಲ್ಪ ಗೊಬ್ಬರ ಗಿಬ್ಬರ ಹಾಕಿ ಸ್ವಲ್ಪ ಕೆಮಿಕಲ್ ಎಲ್ಲ ಯೂಸ್ ಮಾಡಿ ಬೆಳೆದ್ರೆ ಒನ್ ಟೈಮ್ ಏನೋ ಬರುತ್ತೆ. ಬಟ್ ನೆಕ್ಸ್ಟ್ ಟೈಮ್ ಅದರಿಂದ ಮತ್ತೆ ನಾವು ಬೀಜ ಮಾಡ್ಕೊಳಕ್ಕಾಗಲ್ಲ, ಓಕೆನಾ? ಅದು ಒನ್ ಟೈಮ್ ಅಷ್ಟೇ. ನೀವು ಬ ತೊಗೊಂಬಂದು ಹಾಕ್ತೀರಾ, ಅದು ಬೆಳೆಯುತ್ತೆ, ನೀವು ಅದನ್ನು ತಿಂತೀರಾ, ಅದು ಆರೋಗ್ಯವಾಗಿಯೂ ಇರೋಲ್ಲ. ಯಾಕಂತಂದರೆ ಅದು ಹೈಬ್ರಿಡ್ ಬೀಜ, ಅದರಿಂದ ನಮಗೇನು ಅಂಥ ಆರೋಗ್ಯಕ್ಕೆ ಏನು ಅಂತ ಒಳ್ಳೆ ಪೌಷ್ಟಿಕಾಂಶಗಳು ಸಿಗೋದಿಲ್ಲ. ಸೊ ಮತ್ತು ನಮಗೆ ಯಾವುದು ಬೆಸ್ಟು ಅಂತ ಹೋದಾಗ ನಮ್ಮ ಮೊದಲಿಂದ ಏನು ನಮ್ಮ ಪುರಾತನ ಕಾಲದಿಂದ ಏನು ಯೂಸ್ ಮಾಡ್ಕೊಂಬತ್ತೀರೋ ನಾಟಿ ತಳಿಯ ಬೀಜಗಳು ಅವೇ ನಮ್ಮ ಯಾವತ್ತೂ ಶ್ರೇಷ್ಠ ಅಂತ ಅನ್ಸುತ್ತೆ. ಏನಕ್ಕೆ ಅಂತಂದರೆ ನಾಟಿ ತಳಿಯ ಬೀಜಗಳನ್ನ ಹಾಕೋದ್ರಿಂದ ನಮಗೆ ಎರಡು ಥರ ಉಪಯೋಗ. ಒಂದು, ನಾವು ಯಾವ ಈ ನಮ್ಮ ಭೂಮಿಲಿ ಹಾಕಬೇಕು ಅಂತ ಅಂದ್ಕೊಂಡಿರ್ತೀವಲ್ಲ, ಅಲ್ಲಿ ಹಾಕಿದಾಗ ಅವು ಜಾಸ್ತಿ ಜಾಸ್ತಿ ನೀರು ಕೇಳೋದಾಗಿರ್ಬೋದು, ಜಾಸ್ತಿ ಗೊಬ್ಬರ ಹಾಕಿದ್ರೇ ಬೆಳಿಬೇಕು. ಆಮೇಲೆ ಅದಕ್ಕೆ ಈಗ ಒಂದು ಕೆ ನಾವು ಹೆಂಗೆ ಸ್ಪ್ರೇ ಹೊಡಿತೀವಲ್ಲ ಆ ಥರ ಅತಿ ಹೆಚ್ಚು ಸ್ಪ್ರೇ ಆಗಿರ್ಬೋದು, ಅತಿ ಹೆಚ್ಚು ಕ್ರಿಮಿ ಕ್ರಿಮಿನಾಶಕ ಕೀಟನಾಶಕ ಹೊಡೆದೇ ಇದು ಬೆಳೆಯುತ್ತೆ ಅನ್ನೋ ಥರ ಏನಿರಲ್ಲ. ಇದು ಆದಷ್ಟು ಸಾಧ್ಯವಾದಷ್ಟು ಪರಿಸರದಲ್ಲಿರುವಂಥ ಒಂದು ಗಾಳಿ ಬೆಳಕು, ನಮ್ಮ ಸರಿಯಾದ ಮಣ್ಣು ಕರೆಕ್ಟಾಗಿತ್ತು ಅಂದರೆ ಅದನ್ನು ಯೂಸ್ ಮಾಡ್ಕೊಂಡು ಚೆನ್ನಾಗಿ ಬೆಳೆದು ಬಿಡುತ್ತೆ. ಕೆಲವೊಂದು ಟೈಮು ಈ ಕ್ರಿಮಿ ಲೈಕ್ ಏನಾದರೂ ಕ್ರಿಮಿಕೀಟಗಳೇನಾದ್ರು ಅಟ್ಯಾಕ್ ಆದಾಗ ನಮ್ಮ ಈ ಸಣ್ಣ ಪುಟ್ಟ ಬೇವಿನ ಕಷಾಯ ಆ ಥರ ಏನೋ ಹೊಡೆದುಕೊಂಡು ನಾವೆಲ್ಲ ಬ ಬೆಳೆಸ್ಕೊಬೋದು, ಓಕೆನಾ? ಸೊ ಈ ಟೆರೆಸ್ ಗಾರ್ಡನಿಂಗ್ ಮಾಡೋರಿಗೂ ಸಹಿತ ಇದು ಒಂದು ಉಪಯುಕ್ತ ವಿಡಿಯೋ ಅನಿಸುತ್ತೆ. ಯಾಕಂದರೆ ನಾಟಿ ಬೀಜ ಸಿಕ್ತು ಅಂದರೆ ನಾವು ಆರಾಮಾಗಿ ಟೆರೆಸ್ಸಲ್ಲೇ ನಾವು ನಮ್ಮ ಪಾಟಲ್ಲಿ ಹಾಕೊಂಡು ಬೆಳಿಬೋದು. ಸೊ ಈ ನಾಟಿ ಬೀಜಗಳು ಎಲ್ಲಿ ಸಿಗುತ್ತೆ ಅನ್ನೋದು ಒಂದು ಹಲವಾರು ಜನರಿಗೆ ಇದೊಂದು ಪ್ರಶ್ನೆಯಾಗಿ ಉಳ್ಕೊಂಡಿರುತ್ತೆ. ಅಂದರೆ ತುಂಬ ಗಾರ್ಡನಿಂಗ್ ಇಷ್ಟಪಡೋರಿಗೆ ಹೇಳ್ತಾ ಇದ್ದೀನಿ. ಎಲ್ಲಿ ಸಿಗುತ್ತೆ ಅಂತ ಹೇಳ್ಬಿಟ್ಟು ನೋಡೋರಿಗೆ ಬೆಸ್ಟ್, ನೀವು ಮನೇಲಿ ಕುತ್ಕೊಂಡೇ ನೀವು ನಿಮಗೆ ಬೇಕಾದಂಥ ಯಾವ ಗಿಡ ಆಗಿರ್ಬೋದು, ಯಾವ ಹಣ್ಣಿನ ಗಿಡ ಆಗಿರ್ಬೋದು, ವೆಜಿಟೇಬಲ್ಸ್ ಅಥವಾ ತರಕಾರಿದಾಗಿರ್ಬೋದು, ಸೊಪ್ಪಿನ ಬೀಜ ಆಗಿರ್ಬೋದು, ನೀವು ತರಿಸ್ಕೋಬೋದು. ತರಿಸ್ಕೊಂಡು ನೀವು ಬೆಳ್ಕೊಬೋದು. ಇದು ಮೊದಲನೇ ಉಪಯೋಗ, ಒಂದನೇದು. ಎರಡನೇ ಉಪಯೋಗ ನಾಟಿ ತಳಿದು ಇನ್ನೊಂದು ಏನು ಅಂತಂದರೆ, ಒಂದು ಸರಿ ನಾವು ಅದನ್ನು ತೊಗೊಂಬಂದು ಬೆಳೆದ್ವಿ ಅಂತ ತಿಳ್ಕೊಳ್ರಿ, ಅದು ಮೂರು ತಿ ಕೆಲವು ತರಕಾರಿಗಳು ಮೂರು ತಿಂಗಳಿಗೆ ನಮ್ಗೆ ಕಣ್ಣು ಹಣ್ಣು ಕೊಡ್ಬೋದು, ಕೆಲವು ಸೊಪ್ಪುಗಳು ಒಂದು ತಿಂಗಳಲ್ಲೇ ಬರ್ಬೋದು, ಒಂದೂವರೆ ತಿಂಗಳಲ್ಲಿ ಬರ್ಬೋದು. ಯಾವ ಅವುಗಳ ಅವನ್ನೇ ಯೂಸ್ ಮಾಡ್ಕೊಂಡು ನಾವು ಅವನ್ನೇ ಅದೇ ಗಿಡದಲ್ಲಿ ಕೆಲವೊಂದು ಹಣ್ಣು, ಕೆಲವೊಂದು ಬೀಜ ಬೀಜಕ್ಕೆ ಅಂತಲೇ ಕೆಲವು ಗಿಡಗಳನ್ನ ಬಿಟ್ಬಿಟ್ರೆ ಅಂದರೆ ಅವುಗಳಿಂದ ಮತ್ತೆ ನಾವು ಹೊಸ ಬೀಜಗಳನ್ನು ಅದರಲ್ಲಿ ಸೃಷ್ಟಿ ಮಾಡ್ಕೊಂಡು ನೆಕ್ಸ್ಟ್ ಮುಂದಿನ ವರ್ಷ ಆಗಿರ್ಬೋದು, ಮತ್ತು ನೆಕ್ಸ್ಟ್ ಮಳೆ ಇದ್ದಾಗ ಆಗಿರ್ಬೋದು, ನೀರಿದ್ದಾಗ ನೆಕ್ಸ್ಟ್ ಅದನ್ನೇ ಬೀಜಗಳನ್ನ ಉಪಯೋಗಿಸಿ ನೀವು ಮತ್ತೆ ಗಿಡಗಳನ್ನ ಮರು ಸೃಷ್ಟಿ ಮಾಡ್ಕೋಬೋದು. ಸೊ ಇದು ನಮ್ಮ ನಾಟಿ ಗಿಡದ ತಾಕತ್ತು ಅಂತ ಹೇಳ್ಬೋದು, ಓಕೆನಾ? ಸೊ ಏನಕ್ಕೆ ನಾಟಿ ಬೀಜ ಯೂಸ್ ಮಾಡಬೇಕು ಅಂತ ನಿಮ್ಗೆ ಹೇಳಿದೆ, ಬಟ್ ಇದನ್ನು ಎಲ್ಲಿ ತೊಗೋಬೇಕು, ನಮ್ಮ ಮನೆಗೆ ಹೇಗೆ ಆರ್ಡ್ರ್ ಮಾಡ್ಕೋಬೇಕು ಅನ್ನೋದನ್ನ ನಾನು ನಿಮಗೆ ಇವಾಗ ಸ್ಟಾರ್ಟ್ ಮಾಡ್ತಿದ್ದೀನಿ. ಬನ್ನಿ ನೋಡೋಣ. ಇವಾಗ ನಮಗೆ ಸ್ಕ್ರೀನ್ ಏನು ಕಾಣ್ತಾ ಇದೆಯಲ್ಲ, ಈ ಸ್ಕ್ರೀನ್ ನಾನು ಗೂಗಲ್ ಓಪನ್ ಮಾಡ್ಕೊಂಡಿದ್ದೀನಿ. ನೀವು ಗೂಗಲಲ್ಲಿ ಜಸ್ಟ್ ಸಹಜ ಸೀಡ್ಸ್ ಅಂತ ಹೇಳ್ಬಿಟ್ಟು ನೀವು ಜಸ್ಟ್ ಸರ್ಚ್ ಮಾಡಿರಿ, ಭಾಳ ಏನು ಬೇಡ, ಸಹಜ ಸೀಡ್ಸ್ ಅಂತ ಜಸ್ಟ್ ಟೈಪ್ ಮಾಡಿ. ನಾನು ನಿಮಗೆ ಲಿಂಕು ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಸೊ ನೀವು ಸಹಜ ಸೀಡ್ಸ್ ಅಂತ ಟೈಪ್ ಮಾಡಿದ ತಕ್ಷಣವೇ ಫಸ್ಟ್ನೇ ವೆಬ್ಸೈಟೇ ಬರುತ್ತೆ, ಸಹಜ ಸೀಡ್ಸ್ ಅಂತ ಹೇಳ್ಬಿಟ್ಟು. ಈ ಸಹಜ ಸೀಡ್ಸ್ ಯಾರ್ದಪ್ಪ ಅಂತಂದರೆ, ಇದು ನಮ್ಮ ಮೈಸೂರಲ್ಲಿ ಇರುವಂಥ ನ್ಯಾಚುರಲ್ ಫಾರ್ಮರ್ಸ್ ಏನಿರ್ತಾರಲ್ಲ, ನೈಸರ್ಗಿಕವಾಗಿ ಬೆಳೆಯುವಂಥ ರೈತರಿರ್ತಾರಲ್ಲ, ಅವ್ರ ಕಡೆಯಿಂದ ಬೀಜಗಳನ್ನೆಲ್ಲ ಇಸ್ಕೊಂಡು, ಸೊ ಅವನ್ನ ಅವರು ಪ್ಯಾಕೆಟ್ ಮಾಡಿಬಿಟ್ಟು ನಮ್ಮ ಯಾರ್ಯಾರು ಆರ್ಡ್ರ್ ಮಾಡ್ತಿಲ್ಲ ನಮ್ಮ ಕರ್ನಾಟಕದಂತ ಅವ್ರಿಗೆಲ್ಲರಿಗೂ ಇವರು ಡೆಲಿವರಿ ಮುಖಾಂತರ, ಪೋಸ್ಟ್ ಮುಖಾಂತರ ಇದನ್ನು ಕಳಿಸ್ತಾರೆ, ಓಕೆನಾ? ಸೊ ಇದು ಅವರು ಕ್ರಿಯೇಟ್, ಮೈಸೂರು ಮೈಸೂರವರು ಕ್ರಿಯೇಟ್ ಮಾಡಿರುವಂಥ ಒಂದು ವೆಬ್ಸೈಟ್ ಇದು. ಸಹಜ ಸೀಡ್ಸ್ ಅಂತ ಹೇಳ್ಬಿಟ್ಟು ಹೆಸ್ ಹೆಸರಿಟ್ಟಿದ್ದಾರೆ. ಅಂದರೆ ಸಹಜವಾಗಿ ಬೆಳೆದಿರುವಂಥ ಒಂದು ಬೀಜ ಅಂತ ಹೇಳ್ಬಿಟ್ಟು ಅದರ ಮೀನಿಂಗು. ಸೊ ಇದು ಇದರಲ್ಲಿ ನೀವು ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು, ನಿಮಗೆ ಹಿಂಗೆ ಜಸ್ಟ್ ಹಿಂಗೆ ಸ್ಕ್ರೋಲ್ ಮಾಡ್ತಾ ಹೋದರೆ ಒಂದೊಂದೇ ಅವರವರ ಲೇಟೆಸ್ಟ್ ಪ್ರಾಡಕ್ಟ್ ಯಾವ್ಯಾವ ಇದೆ ಅಂತ ಹೇಳ್ಬಿಟ್ಟು. ಶುಂಠಿ ಆಗಿದೆ ನೋಡ್ರಿ, ಟರ್ಮರಿಕ್ ಇದೆ, ಅರಿಶಿನ ಇದೆ ಇಲ್ಲಿ, ಟರ್ಮರಿಕ್ಕು ಮತ್ತು ಟರ್ಮರಿಕ್ ಇದು ಎಷ್ಟು ರೇಟ್ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ನೆಕ್ಸ್ಟ್ ಕ್ಯಾಪ್ಸಿಕಮ್ ಬೀಜ ಆಗಿರ್ಬೋದು, ಸ್ನೇಕ್ ಗಾರ್ಡ್, ಈ ದೊಡ್ಡ ಮೆಣಸಿನ್ಕಾಯಿ ಇದೆಯಲ್ಲ ಅದು, ಆಮೇಲೆ ಕಾಳುಮೆಣಸು, ಪ್ರತಿಯೊಂದ್ರದ್ದು ತರಕಾರಿ, ಹಣ್ಣಿನ ಬೀಜ ಬೀಜ ಪ್ರತಿಯೊಂದು ಸಹಿತ ಇಲ್ಲಿದೆ. ಸೊ ಇದನ್ನು ನಾವು ಹೇಗೆ ನೋಡೋದು ಅಂತಂತಂದರೆ, ನೀವು ಇಲ್ಲಿ ಜಸ್ಟ್ ಇಲ್ಲಿ ಬಟನ್ ಕಾಣ್ತಿದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ನೋಡ್ತಿರ್ಬೋದು ವೆಜಿಟೇಬಲ್ಸು, ಫೀಲ್ಡ್ ಕ್ರಾಪ್ಸ್, ಇದು ವೆಜಿಟೇಬಲ್ಸ್ ಅಂತ ಇದೆ, ಅಂದರೆ ತರಕಾರಿಗಳು, field crops, next flowers and fruits, next roots and tubers, herbs, books ಅಂತ ಹೇಳ್ಬಿಟ್ಟು ಎಲ್ಲ ಕೊಟ್ಟಿದ್ದಾರೆ. ನಮಗೇನು ಅವಶ್ಯಕತೆ ಇದೆಯೋ, ಅಕಸ್ಮಾತ್ ನನಗೆ ತರಕಾರಿ ಬೀಜ ಬೇಕು ಅಂತಂದರೆ ನಾನು ಇಲ್ಲಿ ವೆಜಿಟೇಬಲ್ಸ್ ಮೇಲೆ ಕ್ಲಿಕ್ ಮಾಡ್ತೀನಿ. ಓಕೆ, ಇವೆಲ್ಲ ವೆಜಿಟೇಬಲ್ ಲಿಸ್ಟು. ಓಕೆ, ಸೊ ವೆಜಿಟೇಬಲ್ಸಲ್ಲಿ ನೋಡ್ರಿ ಯಾವ್ಯಾವ ಥರದ್ದು ಇದೆ ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು ನೀವು. ಹಲವಾರು ರೀತಿಯ ಸೊಪ್ಪಿನ ಬಗ್ಗೆ ಫೋಟೋ ಹಾಕಿದ್ದಾರೆ. ಫೋಟೋಯಿಂದನೇ ಮುಖಾಂತರ ನಾವು ಇದನ್ನ ಗುರುತಿಸ್ಬೋದು ಯಾವುದಿದು ಗಿಡ ಅಂತ ಹೇಳ್ಬಿಟ್ಟು.
ಇಲ್ಲಿ ನೋಡಿದ್ರೆ ಕುಂಬಳಕಾಯಿಯಿಂದ ಹಿಡಿದು ಟೊಮೊಟೊಯಿಂದ ಹಿಡಿದು ನಿಮಗೆ ಬೀನ್ಸಿಂದ ಹಿಡಿದು ಪ್ರತಿಯೊಂದು ಇಲ್ಲಿ ಇರುತ್ತೆ. ಸೊ ನಮಗೆ ಇಲ್ಲಿ ಪೇಜ್ ನಂಬರ್ ಕೂಡ ಇದೆ. ನೆಕ್ಸ್ಟು ಇದು ಒಂದು ಸೆಕ್ಷನ್ ಮುಗೀತು, ನೆಕ್ಸ್ಟ್ ಪೇಜಿಗೆ ನೀವು ಹೋಗ್ಬೋದು. ನೋಡಿ, ಬೀನ್ಸಲ್ಲಿ ಇದು ಮಲ್ಟಿ ಕಲರ್ ಬೀನ್ಸ್ ಅಂತ ಹೇಳ್ಬಿಟ್ಟು ಕೆಂಪು ಕಲರ್ ಇದೆ. ಇಲ್ಲೊಂದು ವೆಲ್ವೆಟ್ ಬೀನ್ಸ್ ಅಂತ ಇದೆ, ಇದು ಕೂಡ ನಲ್ವತ್ತು ರೂಪಾಯಿ ಕೊಟ್ಟಿದ್ದಾನೆ. ಸೊ ಒಂದು ಎಕ್ಸಾಂಪಲಾಗಿ ತೊಗೊಳೋದು, ಇದನ್ನ ಹೇಗೆ ಆರ್ಡ್ರ್ ಮಾಡೋದು ಅಂತ ಹೇಳ್ಬಿಟ್ಟು ನೋಡೋದಾದರೆ ಇಲ್ಲೆಲ್ಲ ರೀತಿ ಇರುತ್ತೆ, ನಾವು ನೋಡ್ಕೊತ ಹೋಗಬೇಕು. ಸೊ ನಮಗೆ ವೆಜಿಟೇಬಲ್ ಬೇಡಪ್ಪ, ನಮಗೆ ಫ್ರೂಟ್ಸ್ ನೋಡ್ತೀನಿ ಅಂತಂದರೆ ಇಲ್ಲಿ ಫ್ರೂಟ್ ಸೆಕ್ಷನ್ ಇದೆ. ಫ್ರೂಟ್ ಸೆಕ್ಷನಲ್ಲಿ ಹೋಗ್ಬಿಟ್ಟು ಹಿಂಗೆ ಕ್ಲಿಕ್ ಮಾಡಿದರೆ ಹಣ್ಣು, ಈ ಹೂವು ಮತ್ತು ಈ ಹೂವು ಮತ್ತು ಈ ಫ್ರೂಟ್ಸಿನ ವೆರೈಟಿಗಳು ನಾವು ಅದರಲ್ಲಿ ಕಾಣ್ತೀವಿ. ಒಂದು ಸೆಕೆಂಡ್, ಇವಾಗ ಜಸ್ಟ್ ಒಂದು ಎಕ್ಸಾಂಪಲ್ ಅಂತ ಹೇಳ್ಬಿಟ್ಟು ತೊಗೊತೀನಿ. ನೋಡ್ತಿರ್ಬೋದು ಫ್ಲವರ್ಸು ಫ್ರೂಟ್ಸ್ ಎಲ್ಲ ನೋಡಿದ್ರು, ಫ್ಲವರ್ಸ್ ಎಲ್ಲ ಏನು ಚೆಂಡು ಹೂವಿಂದ ಹಿಡಿದು ಎಲ್ಲ ಇವು ಈಗ ವಾಟರ್ ಮಿಲನು, ಮಸ್ಕ್ ಮಿಲನು ಎಲ್ಲ ಇದೆ ಇಲ್ಲಿ. ಮಸ್ಕ್ ಮಿಲನ್ ಮಸ್ಕ್ ಮಿಲನ್ ಅಂತಂದರೆ ಈ ಕರ್ಬೂಜ ಅಂತೀವಲ್ಲ, ಕರ್ಬೂಜದಲ್ಲೂ ಒಂದು ಎರಡು ಟೈಪ್ ಇದೆ. ಮತ್ತು ಪಪ್ಪಾಯ ಹಣ್ಣಿನ ಬೀಜನೂ ಸಹಿತ ಸಿಗುತ್ತೆ ಇಲ್ಲಿ. ಆಮೇಲೆ <clears throat> ಈ ಬಟರ್ ಸೀಡ್ಸ್ ಅಂತ ಹೇಳ್ಬಿಟ್ಟು ಚ ಸಣ್ಣದು ಬರುತ್ತಲ್ಲ ಪೀನಟ್ ಬಟ್ರು, ಅದ್ರದ್ದು ಕೂಡ ಸೀಡ್ ಇದೆ ಇಲ್ಲಿ. ಆಮೇಲೆ ರೆಡ್ ಟರ್ಮರಿಂಡ್ ಅಂತ ಅಂತಂದರೆ ನಮ್ಮದು ಹುಣಸೆ ಗಿಡ ಏನು ಬರುತ್ತಲ್ಲ, ಹುಣಸೆದಲ್ಲಿ ರೆಡ್ ಕಲರ್ದು ಹುಣಸೆ ಹಣ್ಣು ಅಂತ ಹೇಳ್ಬಿಟ್ಟು ಬರುತ್ತೆ, ಅದರದ್ದು ಬೀಜನೂ ಸಹಿತ ಇವರು ಇಲ್ಲಿ ಸೆಲ್ ಮಾಡ್ತಾಯಿದ್ದಾರೆ. ಹೀಗೆ ನಾವು ನೆಕ್ಸ್ಟ್ ಪೇಜ್ ಹೋಗ್ಬಿಟ್ಟು ಯಾವ್ಯಾವ ಇದೆ ಕಲ್ಲಂಗಡಿ ನೋಡ್ಬೋದು, ಯಾವ್ಯಾವ ಇದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಓಕೆನಾ? ಇದ್ರ ಹೇಗೆ ಆರ್ಡ್ರ್ ಮಾಡಬೇಕು ಅಂತ ಹೋದಾಗ ನಾನು ಜಸ್ಟ್ ಒಂದು ಒಂದು ಎಕ್ಸಾಂಪಲ್ ಆಗಿ ವಾಟರ್ ಮಿಲನ್ ಕ್ರಿಮ್ಸಮ್ ಅಂತ ಕೊಟ್ಟಿದ್ದಾನೆ, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ. ಇವೆಲ್ಲ ನಮ್ಮ ನಾಟಿ ತಳಿದ ಬೀಜಗಳು. ಕೆಲವು ಈಗ ಸೀಸನ್ ಇಲ್ಲ ಅಂತಂದರೆ ಏನಾಗುತ್ತೆ ಅಂದರೆ ಅವ್ರು ಕೊಟ್ಟಿರ್ತಾರೆ ಔಟ್ ಆಫ್ ಸ್ಟಾಕ್ ಅಂತಂದರೆ, ಕೆಲವು ಇವಾಗ ಅವ್ರು ಸದ್ಯಕ್ಕೆ ಅವ್ರ ಹತ್ರ ಸ್ಟಾಕ್ ಇರಲ್ಲ, ಸ್ಟಾಕ್ ಬಂದಮೇಲೆ ಮತ್ತೆ ಇದು ಓಪನ್ ಆಗುತ್ತೆ, ಆವಾಗ ನಾವು ಬೈ ಮಾಡ್ಬೋದು. ಇವಾಗ ನಾನು ಬ್ಯಾಕ್ ಬರ್ತೀನಿ, ಬೇರೆ ಯಾವುದಾದ್ರೂ ನೋಡೋಣ. ಸನ್ಫ್ಲವರ್ ಸೀಡ್ಸ್ ಕ್ಲಿಕ್ ಮಾಡ್ತೀನಿ. ಸನ್ಫ್ಲವರ್ ಸೀಡ್ಸ್ ಕ್ಲಿಕ್ ಮಾಡಿದರೆ ಇದು ಕೂಡ ಔಟ್ ಆಫ್ ಸ್ಟಾಕ್ ಇದೆ. ಮತ್ತು ಬೇರೆ ನೋಡೋಣ ತಡ್ರಿ, ಎಕ್ಸಾಂಪಲ್ ತೊಗೋಬೇಕು ಅಂದರೆ ಹ್ಞೂ ಓಕೆ, ಇಲ್ಲೊಂದು ಸೊಪ್ಪಿಂದು ನಾನು ಗಿಡ ತೊಗೊಂಡಿದ್ದೀನಿ, ಅಮರಂತಸ್ ರೆಡ್ ಅಂತ ಹೇಳ್ಬಿಟ್ಟು ವೆರೈಟಿ. ಸೊ ಇದು ಇದೇನಿದೆಯಲ್ಲ ಇದದ್ರ ಬಗ್ಗೆ ಡಿಸ್ಕ್ರಿಪ್ಷನಲ್ಲೂ ಕೂಡ ಡೀಟೇಲ್ಸ್ ಹಾಕಿರ್ತಾರೆ, ಯಾವುದು ಬ್ರ್ಯಾಂಡು, ಸಹಜ ಸೀಡ್ಸ್ ಅವ್ರು ಕೊಡ್ತಾ ಇರೋದು, vendor Desi seeds producer company limited, ಅಂದರೆ ಅವ್ರ ಕಡೆಯಿಂದ ಬರ್ತಿರೋದು. ಆಮೇಲೆ ಎಷ್ಟು ಹೈಟ್ ಬೆಳೀತೆ, ಟೂ ಮೀಟ್ರ್ ಹೈಟ್ ಇದು ಬೆಳಿಬೋದು ಅಂತ ಕೊಟ್ಟಿದ್ದಾನೆ. ಆಮೇಲೆ ಒಂದು ಗ್ರಾಮ್ ಒಂದು ಪ್ಯಾಕೆಟಲ್ಲಿ ಎಷ್ಟು ಗ್ರಾಮ್ಸ್ ಇರುತ್ತೆ ಅಂತಂದರೆ ಒಂದು ಪ್ಯಾಕೆಟಲ್ಲಿ ಹದಿನೈದು ಗ್ರಾಮ್ ಬೀಜ ಇರುತ್ತೆ ಅಂತ ಹೇಳ್ಬಿಟ್ಟು ಇವ್ರು ಕೊಟ್ಟಿದ್ದಾರೆ. ಓಕೆ, ಸೊ ಇದನ್ನು ಹೇಗೆ ಆರ್ಡ್ರ್ ಮಾಡೋದು ಅಂತ ನೋಡಿದಾಗ ಇಲ್ಲಿ ನಲ್ವತ್ತು ರೂಪಾಯಿ ಕೊಟ್ಟಿದ್ದಾನೆ. ಒಂದು ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟಿಗೆ ನಲ್ವತ್ತು ರೂಪಾಯಿ, ಹದಿನೈದು ಗ್ರಾಮ್ ಇರುತ್ತೆ ಅಂತ ಹೇಳ್ಬಿಟ್ಟು ಕೊಟ್ಟಿರೋದು. ನಾನು ಆ್ಯಡ್ ಟು ಕಾರ್ಟ್ ಓದ್ತಿದ್ದೀನಿ. ಜಸ್ಟ್ ಲೈಕ್ ಅಮೆಜಾನ್ ಫ್ಲಿಪ್ಕಾರ್ಟಲ್ಲಿ ಹೇಗೆ ನಾವು ಆರ್ಡ್ರ್ ಮಾಡ್ತೀವಲ್ಲ ಸೇಮ್ ಅದ್ರ ಥರ ನಾನು ಆ್ಯಡ್ ಟು ಕಾರ್ಟ್ ಕೊಡ್ತೀನಿ.
ಇವಾಗ ಆ್ಯಡ್ ಟು ಕಾರ್ಟ್ ಆಯಿತು. ನಿಮ್ಗೆ ಮತ್ತೆ ಬೇರೆ ಏನಾದ್ರು ಬೇಕಾಗಿತ್ತು ಅಂತಂದರೆ ನೀವು ಅದನ್ನು ಕೂಡ ಸೆಲೆಕ್ಟ್ ಮಾಡ್ಕೊಂಡು ಆ್ಯಡ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ನಾನು ಜಾಕ್ ಬೀನ್ ಅಂತ ಇದೆ, ಇದಕ್ಕೆ ಹೋಗ್ತೀನಿ. ನನಗೆ ಇದನ್ನು ತೊಗೋಬೇಕು ಅನ್ನಿಸ್ತು ಅಂದರೆ ನಾನು ಏನು ಮಾಡ್ತೀನಿ ಅಂತಂದರೆ ಇದನ್ನು ಆ್ಯಡ್ ಟು ಕಾರ್ಟ್ ಅಂತ ಕೊಡ್ತೀನಿ. ಓಕೆ, ಇದು ಕೂಡ ಸ್ಟಾಕಲ್ಲಿದೆ, ಅದಕ್ಕೋಸ್ಕರ ಇವಾಗ ನನಗೆ ಸಾಕು, ನಾವು ಎರಡು ಸಾಕಪ್ಪ, ನಾನು ಇದನ್ನು ನಾನು ತೊಗೊತೀನಿ ಅಂತಂದಾಗ ಇಲ್ಲಿ ವ್ಯೂ ಕಾರ್ಟ್ ಅಂತ ಹೇಳ್ಬಿಟ್ಟು ಆಪ್ಷನ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡ್ಬೋದು. ಅಂದರೆ ನಾವು ಏನೇನು ಆರ್ಡ್ರ್ ಮಾಡಿದ್ದೇವೆ ಅನ್ನೋದು ಅದ್ರಲ್ಲಿ ಬರುತ್ತೆ. ಒಂದನೇದು ಬ್ರಿಂಜಲ್ ಪರ್ಪಲ್ ಲಾಂಗ್ ಅದೊಂದು ಆರ್ಡ್ರ್ ಮಾಡಿದ್ದೀನಿ. ಆಮೇಲೆ ಅಮರಂಥಸ್ ರೆಡ್, ಇವೆರಡು ಆರ್ಡ್ರ್ ಮಾಡಿದ್ದೀನಿ ನಾನು. ಸೊ ಇವನ್ನೆಲ್ಲ ಸೇರಿಸಿ ನಾನಿವಾಗ ಆರ್ಡ್ರ್ ಮಾಡ್ತೀನಿ. ಎರಡು ಇದ್ರದ್ದು ಸೇರಿಸಿ, ಅದು ನಲ್ವತ್ತು ರೂಪಾಯಿ, ಇದು ನಲ್ವತ್ತು ರೂಪಾಯಿ ಅಂತ ಹೇಳ್ಬಿಟ್ಟು. ಓಕೆ, ಅದು ನಲ್ವತ್ತು, ಇದು ನಲ್ವತ್ತು ಸೇರಿಸಿ ಇವಾಗ ನಾನು ಆರ್ಡ್ರ್ ಮಾಡಕ್ಕೆ ಕೊಡ್ತೀನಿ. ಪ್ರೊಸೀಡ್ ಚೆಕ್ಔಟು. ಹ್ಞೂ ಚೆಕ್ಔಟ್ ಮಾಡೋಕೆ ಅಂದರೆ ಪ್ರೊಸೀಡ್ ಚೆಕ್ಔಟ್ ಅಂದರೆ ನಾನು ಇವಾಗ ನಮ್ಮ ಬಿಲ್ಲಿಂಗ್ ಅಡ್ರೆಸ್ ಹಾಕಬೇಕು. ಬಿಲ್ಲಿಂಗ್ ಅಡ್ರೆಸ್ಸು ನಮ್ಮದು ಹೆಸರಿಂದ ಹಿಡಿದು ನಮ್ಮದು ಏನೇನು ನಮ್ಮದು ಹೆಸರು, ನಮ್ಮ ಮನೆ ಅಡ್ರೆಸ್ಸು, ನಮ್ಮದು ಫೋನ್ ನಂಬರು, ಪ್ರತಿಯೊಂದು ಡೀಟೇಲ್ಸು ಸಹಿತ ಇಲ್ಲಿ ಹಾಕಬೇಕಾಗತ್ತೆ. ನೋಡಿರಿ, name, street address, town, state, pin code, ನಿಮ್ಮ ಮೊಬೈಲ್ ನಂಬರು, ನಿಮ್ಮದು ಇಮೇಲ್ I D, ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ನೀವು ಹಾಕಬೇಕು. ಇಲ್ಲಿ ಹಾಕಾದ ಮೇಲೆ ನಾನಿಲ್ಲಿ ಮೂರು ಐಟಮ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ. ಒಂದು ಜಾಕ್ ಪೀನು, amaranthus red and brinjal purple long, ಮೂರು ಐಟಮ್ ಸೆಲೆಕ್ಟ್ ಮಾಡಿದ್ದೀನಿ. ಸೊ ಮೂರು ಐಟಮಿಗೆ ಎಷ್ಟಾಯಿತು? ನಲ್ವತ್ತು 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 ನೂರ ಇಪ್ಪತ್ತು ರೂಪಾಯಿ ಆಗಿದೆ. ಪ್ಲಸ್ ಎಪ್ಪತ್ತು ರೂಪಾಯಿ ಡೆಲಿವರಿ ಚಾರ್ಜು ಹಾಕ್ತಾನೆ. ನೀವು ಒಂದು ಐಟಮ್ ಮಾಡಿದ್ರು ಎಪ್ಪತ್ತು ರೂಪಾಯಿ ಹಾಕ್ತಾನೆ, ನೀವು ಹತ್ತು ಐಟಮ್ ಮಾಡಿದ್ರು ಅದು ಎಪ್ಪತ್ತು ರೂಪಾಯಿ ಡೆಲಿವರಿ ಚಾರ್ಜ್ ಅವ್ರು ಹಾಕ್ತಾರೆ. ಸೊ ಇದನ್ನೆಲ್ಲ ಸೇರಿಸಿ ಟೋಟಲ್ ಎಷ್ಟಾಯಿತು ಅಂದರೆ ನೂರ ತೊಂಬತ್ತು ರೂಪಾಯಿ ಆಗಿದೆ. ಸೊ ನೂರ ತೊಂಬತ್ತು ರೂಪಾಯಿ ಆದಮೇಲೆ ಇಲ್ಲಿ ನಮ್ಮದು ಚೆಕ್ ಪಾಸ್ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಗೆ ಸೆಲೆಕ್ಟ್ ಮಾಡಿಕೊಂಡು ನಾನು ಇಲ್ಲಿ ಪ್ಲೇಸ್ ಆರ್ಡರ್ ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಬೇಕು. ಒಂದ್ಸರಿ ಇದು ಪ್ಲೇಸ್ ಆರ್ಡರ್ ಕ್ಲಿಕ್ ಮಾಡಿದ ಮೇಲೆ ನಮಗೆ ಇಮೇಲ್ I D ಏನು ಕೊಟ್ಟಿರ್ತೀವಲ್ಲ ಅದಕ್ಕೂ ಕೂಡ ಮೆಸೇಜ್ ಬರುತ್ತೆ. ಪ್ಲಸ್ ಈ ಆನ್ಲೈನಲ್ಲಿ ನಾವು ಅಡ್ವಾನ್ಸ್ ಅಮೌಂಟ್ನ ಪೇ ಮಾಡಬೇಕಾಗತ್ತೆ. ಇದು ಜೆನ್ಯೂನ್ ಆಗಿರೋ ನಾನು ಆಲ್ರೆಡಿ ಬೈ ಮಾಡಿದ್ದೀನಿ, ಈವನ್ ನಾನು ತೊಗೊಂಡಿದ್ದೀನಿ, ಅದನ್ನು ಯೂಸ್ ಮಾಡಿದ್ದೀನಿ. ಸೊ ಜೆನ್ಯೂನ್ ಇದೆ. ಸೊ ಇಲ್ಲಿ ನಾನು ನೋಡ್ತೀನಿ ಫೋನ್ಪೇನೋ ಯಾವುದು ಅಂತ ಹೇಳ್ಬಿಟ್ಟು ನಾವು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಕಂಟಿನ್ಯೂ ಒತ್ತಿ ಫೋನ್ಪೇದಲ್ಲಿ ಅಥವಾ ಫೋನ್ಪೇ ಅಥವಾ ಯಾವ್ದಾದ್ರು ಒಂದು ಯು ಪಿ ಐ ಟ್ರಾನ್ಸಾಕ್ಷನಿಂದ ನೀವು ಅಮೌಂಟ್ ಪೇ ಮಾಡಿದರೆ ನಿಮಗೆ ನಿಮಗೆ ಇಮೇಲಲ್ಲಿ ಮೆಸೇಜ್ ಬರುತ್ತೆ. ಇಮೇಲಲ್ಲಿ ನಿಮಗೆ ಮೆಸೇಜು ನಾನು ಈ ಇಮೇಲಲ್ಲಿ ಇಟ್ಕೊಟ್ಟಿದ್ದೀನಿ, ನೋಡಿರ್ಬೋದು. ಸಹಜ ಸೀಡ್ಸ್, ಈ Sahaja Seeds account has been created. Account create ಆದಮೇಲೆ ನಾವು ಏನು ಆರ್ಡ್ರ್ ಮಾಡ್ತೀವಲ್ಲ ಅದ್ರದ್ದು ಕೂಡ ನಮಗೆ ಈ ಥರ ಇಮೇಲ್ ಬರುತ್ತೆ. ನೀವು ಇಮೇಲಲ್ಲಿ ಮುಖಾಂತರನೇ ನೀವು ಟ್ರ್ಯಾಕ್ ಮಾಡ್ಬೋದು. ಇನ್ನೊಂದು ಇನ್ನೊಂದು ಏನು ಅಂತಂತಂದರೆ ಅವ್ರದ್ದು ವಾಟ್ಸಪ್ ನಂಬರ್ ಕೂಡ ಇದೆ ಇದರಲ್ಲಿ. ನೀವೇನಾದ್ರು ಡೌಟ್ಸ್ ಇತ್ತು ಅಂತಂದರೆ ಅವ್ರಿಗೆ ನೀವು ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ನಾನು ಇದನ್ನು ಟ್ರಾನ್ಸಾಕ್ಷನ್ನ ಕಂಟಿನ್ಯೂ ಎಕ್ಸಿಟ್ ಮಾಡ್ತೀನಿ. ನೋಡ್ತಿರ್ಬೋದು. ಹ್ಞೂ ವಾಟ್ಸಪ್ ನಂಬರ್ ಕೂಡ ಇದೆ, ಇವ್ರು ನೋಡ್ತಿರ್ಬೋದು, ಇವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಇದೆ. ಈ ವಾಟ್ಸಪ್ಪಲ್ಲಿ ಕೂಡ ನೀವು ಈ ನಂಬರಿಗೆ ಕರೆ ಮಾಡಿ ನಿಮ್ಮದು ಐಟಮ್ ಆರ್ಡ್ರದ್ದು ಆರ್ಡ್ರ್ ಮಾಡಿರ್ತೀರಲ್ಲ ಅದನ್ನು ಟ್ರ್ಯಾಕ್ ಕೂಡ ಮಾಡ್ಬೋದು. ಹಿಂಗೆ ಅಂದರೆ ಎಲ್ಲಿದೆ, ಇನ್ನೂ ಎಷ್ಟು ದಿನಕ್ಕೆ ಬರುತ್ತೆ ಅಂತ ನೀವು ಕೇಳ್ಬೋದು. ನಾನು ಯೂಶ್ವಲಿ ಆರ್ಡ್ರ್ ಮಾಡಿದಾಗ ನನಗೆ ತೊಗೊಂಡಿರೋ ಸಮಯ ಬಂದ್ಬಿಟ್ಟು ಒಂದು ಹತ್ತರಿಂದ ಹನ್ನೊಂದು ದಿನ ತೊಗೊಂತಷ್ಟೇ, ಅಷ್ಟರೊಳಗಡೆ ಬಂತು. ಈವನ್ ನನಗೆ ಅಲ್ಲಿ ಆರ್ಡ್ರ್ ಮಾಡೋದು ಗೊತ್ತಾಗಲ್ಲ ಅಂತಂದರೆ ಈ ವಾಟ್ಸಪ್ ನಂಬರ್ನ ನೋಟ್ ಮಾಡ್ಕೊಳ್ರಿ. ಸಹಜ ಸೀಡ್ಸ್ ಅವ್ರದ್ದೇ ಇದು, seven zero nine double zero zero double nine double one. ಈ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ನೀವು ಹಾಯ್ ಅಂತ ಮೆಸೇಜ್ ಹಾಕಿ. ಇಲ್ಲಿ ಪ ಅವ್ರ ವಾಟ್ಸಪ್ ಮೇಲ್ಗಡೆ ಕ್ಲಿಕ್ ಮಾಡಿದರೆ ಇಲ್ಲಿ ಪ್ರಾಡಕ್ಟ್ಸ್ ಅಂತ ಬಂದಿದೆ. ಇದರಲ್ಲಿ ಸಹಿತ ನೀವು ಆರ್ಡ್ರ್ ಮಾಡ್ಬೋದು. ಇಲ್ಲಿ ನೋಡ್ತಿರ್ಬೋದು, ಚಿಲ್ಲಿ ಮಹಾಲಕ್ಷ್ಮಿ, ಲೆಟಸ್ಲು ಪ್ರತಿಯೊಂದು ಇಲ್ಲಿ ಕೊಟ್ಟಿದ್ದಾನೆ ಅವನು, ಏನೇನು ಅವೈಲೇಬಲ್ ಇದೆ ಅಂತ ಹೇಳ್ಬಿಟ್ಟು. ಸೊ ಅದನ್ನು ನೀವು ಇಲ್ಲಿ ಪ್ಲಸ್ ಅಂತ ಹೇಳ್ಬಿಟ್ಟು ಹಿಂಗೆ ಕ್ಲಿಕ್ ಮಾಡೋ ಮುಖಾಂತರ ನೀವು ಇಲ್ಲಿ ವ್ಯೂ ಕಾರ್ಟ್ ಅಂತ ಒತ್ತಿದರೆ ನೀವು ಇಲ್ಲಿ ಪ್ಲೇಸ್ ಆರ್ಡ್ರ್ ಅಂತ ಕೇಳುತ್ತೆ. ಪ್ಲೇಸ್ ಆರ್ಡ್ರ್ ಅಂತ ಒತ್ತಿದ ತಕ್ಷಣ ಅವರಿಗೆ ಇಮಿಡಿಯೇಟ್ಲಿ ಮೆಸೇಜ್ ಹೋಗ್ಬಿಡುತ್ತೆ, ಅಂದರೆ ನಾನು ಇದನ್ನು ತೊಗೋಬೇಕು ಅಂತ ಮಾಡೀನಿ ಅಂತ. ಅವ್ರು ನಿಮಗೆ ಅಡ್ರೆಸ್ ಕೇಳ್ತಾರೆ, ನಿಮ್ಗೆ ಯಾವ ಅಡ್ರೆಸ್ಸಿಗೆ ಕಳಿಸ್ಬೇಕು ಅಂತ. ಸೊ ಅಡ್ರೆಸ್ ನಾವು ಇಲ್ಲಿ ವಾಟ್ಸಪ್ಪಲ್ಲಿ ಕಳಿಸಿ, ಅಮೌಂಟ್ನ ನೀವು ಪೇ ಮಾಡಿ, ಅದ್ರ ಸ್ಕ್ರೀನ್ಶಾಟ್ನ ಅವ್ರಿಗೆ ಕಳಿಸಿದರೆ ಸೊ ಅದು ಆರ್ಡ್ರ್ ಪ್ಲೇಸ್ ಆಗುತ್ತೆ. ಅವ್ರು ನಿಮಗೆ ಕಳಿಸ್ಕೊಡ್ತಾರೆ ಹತ್ತರಿಂದ ಹನ್ನೊಂದು ದಿನದಲ್ಲಿ. ಇದು ನಿಮಗೆ ಪೋಸ್ಟ್ ಮುಖಾಂತರ ಬರೋದ್ರಿಂದ ಒಂದು ಹನ್ನೊಂದರಿಂದ ಹತ್ತರಿಂದ ಹನ್ನೊಂದು ದಿನ ಟೈಮ್ ತೊಗೊಳುತ್ತೆ. So genuine website and already ನಾನು ತೊಗೊಂಡಿದ್ದೀನಿ, ಯೂಸ್ ಮಾಡಿದ್ದೀನಿ, ಅದಕ್ಕೋಸ್ಕರ ನಿಮಗೆ ತಿಳಿಸ್ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದ್ದೀನಿ. ನಿಮ್ಗೆ ಏನೇ ಡೌಟ್ಸ್ ಇದ್ರೆ ಸಹಿತ ಕಮೆಂಟ್ ಸೆಕ್ಷನಲ್ಲಿ ಹಾಕಿರಿ. ಸೊ ಇದು ನಮ್ಮ Kannada ವೆಬ್ಸೈಟು, Kannada ವೆಬ್ಸೈಟ್ ನಾವು ಬಳಸೋಣ. ಆಮೇಲೆ ನಿಮ್ಗೆ ಏನೇ ಡೌಟ್ಸ್ ಇದ್ದರೂ ನೀವು ಕೇಳ್ಬೋದು, ನನಗಾದ್ರೂ ಕೇಳಿರಿ, ಇಲ್ಲ ಅವ್ರ ಅವರು ಕಂಪ್ನಿ ಲಿಮಿಟೆಡ್ ಅವ್ರಿಗೆ ಏನಾದ್ರು ನಿಮ್ಮ ಡೌಟ್ಸ್ ಇತ್ತು, ಯಾವ ಥರ ಬರುತ್ತೆ ಸೀಡ್ಸ್, ಎಲ್ಲಿಂದ ನೀವು ತರಿಸ್ತೀರ, ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಸಹಿತ ಅವ್ರ ಕಾಂಟ್ಯಾಕ್ಟ್ ನಂಬರ್ ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಅವರಿಗೂ ಕೂಡ ಕರೆ ಮಾಡಿ ನೀವು ಕೇಳ್ಬೋದು. ಸೊ ಅತಿ ಹೆಚ್ಚು ನಮ್ಮ ನಾಟಿ ತಳಿಯ ಬೀಜಗಳನ್ನು ಉಪಯೋಗಿಸೋಣ. ಸೊ ಒಳ್ಳೆ ಶುದ್ಧವಾದ ಆಹಾರವನ್ನು ಬೆಳೆದು ತಿನ್ನೋಣ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you so much, take care, bye bye. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಈ ಸಹಜ ಸೀಡ್ಸ್ ವೆಬ್ಸೈಟ್ ಲಿಂಕು, ನೀವು ಅಲ್ಲಿ ಹೋಗಿ ಕೂಡ ನೀವು ಆರ್ಡ್ರನ್ನ ಪ್ಲೇಸ್ ಮಾಡ್ಬೋದು. Thank you.